ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗೆ ತಿಳಿಸ್ತೀನಿ ಪ್ರಿಯರೇ. ಮತ್ತೊಂದು ವಿಡಿಯೋನ ತಂದು ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪ್ರೆಸೆಂಟ್ ಮಾಡುವಾಗ ಸ್ವಲ್ಪ ದುಃಖ ಬೇಜಾರು ಇದೆ, ಆ ರೀತಿಯಾಗಿ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ತಮ್ನೇಲ್ ಓದಿರ್ತೀರ. ಆ ಪಾಸ್ಟರ್ ಸತ್ತಾಗ ಸ್ಮಶಾನ ಸಿಗಲಿಲ್ಲ, ಆ ವ್ಯಕ್ತಿ ಮಗ ಮಾಡಿದ್ದು ಏನು, supreme court ಏನು ಹೇಳಿತು, ತುಂಬ ದುಃಖಕರವಾದದ್ದು, ಡೀಟೇಲ್ಸ್ ಇನ್ಸೈಡ್ ಅಂತ. ಈಗ ಈ ವಿಷಯ ನಾನು ನಿಮ್ಮ ಮುಂದೆ ತಗೊಂಬರ್ತೀನಿ. ಏನು ಈ ಸ್ಮಶಾನದ ವಿಷಯ, ಸತ್ತಿದ್ದು ಯಾರು, ಆ ರೀತಿ ಹೋರಾಟ ಮಾಡಿದ್ದು ಯಾರು ಅಂತ. ಸತ್ತಿದ್ದು ಬಂದು ಪಾಸ್ಟರ್, ಅವ್ರ ಹೆಸರು ಸುಭಾಷ್ ಬಾಗ್ಲೆ ಅಂತ, ಅವ್ರ ಮಗ ರಮೇಶ್ ಬಾಗ್ಲೆ ಅಂತ. ಇವರು ಚಿಂದ್ವಾಡ ಅನ್ನೋ ಒಂದು ವಿಲೇಜಲ್ಲಿ ಸೇವೆ ಮಾಡ್ತಾ ಇದ್ದಾರೆ. 1986ಇಂದನೂ ಇದ್ದಾರೆ ಅಲ್ಲಿ. ಆಗ ಇದು ಮೂರನೇ ತಲೆಮಾರಿನ ಕ್ರೈಸ್ತವತ್ವವನ್ನು ಅವ್ರು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಇರೋದು ಎಲ್ಲಿ ಅಂದರೆ ಬಸ್ತರ್ ಡಿಸ್ಟಿಕ್ಕಲ್ಲಿ, chattisgarh ಅನ್ನೋ ಸ್ಟೇಟಲ್ಲಿ ನಡೆದಿರುವಂಥ ವಿಷಯ. ಇವರು ಮಹರಾ ಕ್ಯಾಸ್ಟ್ಗೆ ಸೇರಿದವರು. ಇವರು ಕ್ಯಾಸ್ಟ್ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ ಬ್ರದರ್ ಅಂದರೆ, ಇಲ್ಲಿ ಉಲ್ಲೇಖ ಆ ರೀತಿ ಇದೆ. ಯಾಕಂದರೆ ಆ ಕ್ಯಾಸ್ಟಿನ ಮೇಲೇ ಇವಾಗೆಲ್ಲ ಡಿವೈಡ್ ಆಗೋದು. ಈ ರೀತಿ ಇರಬೇಕಾದಾಗ ಪಾಸ್ಟರ್ ಏನು ಸೇವೆ ಮಾಡ್ಕೊಂಬಂದ್ರು, ಅವರು ಕಾಯಿಲೆ ಇತ್ತು, ಸ್ವಲ್ಪ ವೃದ್ಧಾಪ್ಯದಲ್ಲಿದ್ದರು, ಹಾಗಾಗಿ ಅವರು ತೀರೋದ್ರು. ಯಾವಾಗ ತೀರೋದ್ರು? 7ನೇ ತಾರೀಕು ಜನವರಿ ತಿಂಗಳು 25, ಈ 2025 ಅವರು ತೀರೋದ್ರು. ತೀರೋಗಿದ ನಂತರ ಈಗ ಅವ್ರ ಮಗ ಇದನ್ನು ವಹಿಸ್ಕೊಳ್ತಾರೆ. ವಹಿಸ್ಕೊಂಡಾಗ ಈಗ ವಿವಾದ ಏನಪ್ಪ ಅಂದರೆ, ತಂದೆ ಸತ್ತಾಗ ಸ್ವಂತ ಹಳ್ಳಿಯಲ್ಲೇ ಅವ್ರು ಮಣ್ಣು ಮಾಡಬೇಕು ಅಂತ. ಯಾಕಂದರೆ ಆಲ್ರೆಡಿ ಅವ್ರ ಆಂಟಿ ಅವ್ರ ಸಂಬಂಧಿಕರಲ್ಲೇ ಮಾಡಿದ್ದಾರೆ. ಆವಾಗ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಕೇಳಿದಾಗ ಅವರು ಓರಲ್ ಆಗಿ, ಅಂದರೆ ಮೌಖಿಕವಾಗಿ, ಅಂದರೆ ಬಾಯಿಂದ ಅವ್ರು ಏನು ಮಾಡಿದರೆ ಮಾತಲ್ಲಿ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ. ಆವಾಗ ಮೆಹ್ರಾ ಹಿಂದೂ ಕಮ್ಯುನಿಟಿ ಒಂದು ಕಡೆ ಆದರೆ, ಕ್ರಿಶ್ಚಿಯನ್ ಮೆಹ್ರಾ ಒಂದು ಕಡೆ ಕಮ್ಯುನಿಟಿ ಆದರೆ, ಅವರು ಪಕ್ಕದಲ್ಲೇ ಮಣ್ಣು ಮಾಡ್ಕೊಂಡಿದ್ರು. ಈಗಿರುವಲ್ಲಿ ಎಲ್ಲ ಚೆನ್ನಾಗಿ ಹೋಗ್ತಾ ಇತ್ತು. ಆದರೆ ಈ ಪಾಸ್ಟರ್ ಸತ್ತಾಗ ಈಗ ಗಲಭೆ ಸ್ಟಾರ್ಟ್ ಆಗುತ್ತೆ. ಆ ಊರಿನವರೆಲ್ಲ ಸೇರಿ ಹೇಳ್ತಾರೆ, ಇಲ್ಲ ನೀವು ನಮ್ಮ ಊರಲ್ಲಿ ನಮ್ಮ ಸ್ಥಳದಲ್ಲಿ ನೀವು ಮಣ್ಣು ಮಾಡಂಗಿಲ್ಲ ಅಂತ ಹೇಳ್ತಾರೆ. ಅವಾಗ ಗ್ರಾಮ ಪಂಚಾಯತಿಯವ್ರ ಹತ್ರ ಮಾತಾಡಿದ್ರು ಅವರು ಏನು ಮಾತಾಡಲ್ಲ. ಸರಿ, ನೀವೇನೋ ಒಪ್ಕೊತಾ ಇಲ್ಲ, ನಾನೇನು ಮಾಡ್ತೀನಿ, ನನ್ನ ಸ್ವಂತ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ, ವ್ಯವಸಾಯ ಮಾಡುವಂಥ ಭೂಮಿ ಇದೆ, ನಾನು ಅಲ್ಲಿ ಮಣ್ಣು ಮಾಡ್ಕೊಳ್ತೀನಿ ಅಂದರೆ ಗ್ರಾಮಸ್ಥರು ಅದಕ್ಕೂ ಒಪ್ಪಲ್ಲ, ಇಲ್ಲ ನಾವು ಅದಕ್ಕೂ ಬಿಡಲ್ಲ ಅಂತಾರೆ. ಆವಾಗ ಪೊಲೀಸ್ನವ್ರು ಬರ್ತಾರೆ, ವಾದ ವಿವಾದಗಳಾಗತ್ತೆ. ಆವಾಗ ಪೊಲೀಸ್ನವರು ಹೇಳ್ತಾರೆ, ನೀವು ಬಾಡಿನ ತಗೊಂಡು ಶಿಫ್ಟ್ ಮಾಡಿಬಿಡಿ ಅಂತ ಹೇಳ್ತಾರೆ. ಅವಾಗ ಸರಿ ಅಂತೇಳಿ ಈ ವ್ಯಕ್ತಿ ಹೋಗಿ ಏನು ಮಾಡ್ತಾನೆ, high court ಬಾಗಿಲನ್ನು ತಡ್ತಾನೆ. ಅಲ್ಲಿವರೆಗೂ ಈ ಶವ ಏನಿದೆಯಲ್ಲ, ಈ ಪಾರ್ಥಿವ ಶರೀರ ಅದು ಬಂದು ಮೆಡಿಕಲ್ ಕಾಲೇಜ್ ಜಗದಲ್ಪುರದ ಮಾರ್ಚುರಲ್ಲಿ ಇಟ್ಟಿರ್ತಾರೆ. ಯಾವಾಗಿಂದ? ಸತ್ತ 7ತಿಂದ. ಅವಾಗ high court ಬಾಗಿಲನ್ನ ಹೋಗಿ ತಡ್ತಾರೆ ಈ ಪಾಸ್ಟ್ರ್ ಮಗ. ತಟ್ಟಿದಾಗ ಆಗ high court ಎಲ್ಲವನ್ನು ಪರೀಕ್ಷಿಸಿ ವಾದ ವಿವಾದಗಳೆಲ್ಲ ನಡೆದ ಮೇಲೆ high court ಏನು ತೀರ್ಪು ಕೊಡುತ್ತೆ ಅಂದರೆ, ಸಿಂಗಲ್ ಬೆಂಚು ಅವರೇನು ಹೇಳ್ತಾರೆ ಅಂದರೆ, ಕ್ರಿಶ್ಚಿಯನ್ ಸೆಮಿಟ್ರಿ ಊರಲ್ಲಿ ಇಲ್ಲದೆ ಇರೋದ್ರಿಂದ, ಆದರೆ ಅಲ್ಲಿಂದ 20-25 ಕಿಲೋಮೀಟ್ರ್ ದೂರದಲ್ಲಿ ಊರಿದೆ, ಆ ಊರಲ್ಲಿ ಬೇಕಾದರೆ ನೀವು ಮಣ್ಣು ಮಾಡ್ಬೋದು, ಅಲ್ಲೇ ಮಣ್ಣು ಮಾಡಿ ಅಂತೇಳಿ ತೀರ್ಪು ಕೊಟ್ಬಿಡುತ್ತೆ. ಈ ತೀರ್ಪು ಕೊಟ್ಟಾಗ ಮಗನಿಗೆ ಏನಾಗುತ್ತೆ, ಇದು ಇಷ್ಟ ಆಗಲ್ಲ. ಸರಿ, ಏನು ಮಾಡ್ತಾರೆ, ಅಲ್ಲಿಂದ ಏನು ಮಾಡ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹೋಗಿ ಮುಟ್ಟಿದ ತಕ್ಷಣ ಈ ಅಪೀಲು, ಆವಾಗ BV Nagarathna division bench ಮತ್ತು ಸತೀಶ್ ಚಂದ್ರ ಶರ್ಮಾ ಇವರು ಜಸ್ಟಿಸ್ ಆಗಿರ್ತಾರೆ ಜಡ್ಜಸಲ್ಲಿ. ಈಗಿರುವಲ್ಲಿ ಆಗ BV Nagaratna ಅವರು ಒಂದು ಮಾತು ಹೇಳ್ತಾರೆ, sorry to see he had to approaches to bury his father ಅಂತ ಹೇಳ್ತಾರೆ. ಆವಾಗ ತುಂಬ ಸಾರಿ ಇವನು ನೋಡೋದಕ್ಕೆ, ಯಾಕಂದರೆ ತನ್ನ ತಂದೆಯನ್ನು ಮಣ್ಣು ಮಾಡೋದಕ್ಕೋಸ್ಕರ ಸುಪ್ರೀಂ ಕೋರ್ಟ್ವರೆಗೂ ಬರಬೇಕಾಯ್ತಾ ಅಂತ ಅವರು ತುಂಬ ಬೇಜಾರು ಮಾಡ್ತಾರೆ, ದುಃಖನ ವ್ಯಕ್ತಪಡಿಸ್ತಾರೆ. ಆಗ ಸುಪ್ರೀಂ ಕೋರ್ಟ್ನ ಈ ವಾದ ವಿವಾದಗಳೆಲ್ಲ ಕೇಳಿದ ನಂತರ ಮತ್ತೆ ಅಪೀಲಲ್ಲಿ ಜಸ್ಟಿಸ್ ನಾಗರತ್ನ ಅವರು ಹೇಳ್ತಾರೆ, ಅಂತ್ಯಕ್ರಿಯೆಯನ್ನು ನೀನು ಪ್ರೈವೇಟ್ ಅಗ್ರಿಕಲ್ಚರ್ ಲ್ಯಾಂಡಲ್ಲೇ ಮಾಡ್ಬೋದು, ಪೊಲೀಸ್ ಪ್ರೊಟೆಕ್ಷನ್ ತಗೋ ಅಂತ ಹೇಳ್ತಾರೆ. ಹಾಗೆ ಸ್ಟೇಟ್ಗೂ ಒಂದು ಲೋಕಲ್ ಅಥಾರಿಟಿಗೂ ಹೇಳಿದ್ದೇನು ಅಂದರೆ, ಕ್ರಿಶ್ಚಿಯನ್ಸ್ಗೆ ಸಂಬಂಧಪಟ್ಟ ಸ್ಥಳವನ್ನು ಗುರುತಿಸಬೇಕು, ಅವರಿಗೆ burial ground ಸ್ಟೇಟ್ ಉದ್ದಕ್ಕೂ ಥ್ರೂ ಔಟ್ ಅವ್ರಿಗೆ ಏನು ಬೇಕೋ ಆ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ತೀರ್ಪು ಕೊಟ್ಬಿಡುತ್ತೆ. ಆಗ ಡಿವಿಷನ್ ಬೆಂಚ್ ಅಲ್ವಾ, ಡಿವಿಷನ್ ಬೆಂಚ್ ಅಂದರೆ ಇಬ್ಬರು ಜಸ್ಟಿಸ್ ಇರ್ತಾರೆ. ಆಗ ಸತೀಶ್ ಚಂದ್ರ ಶರ್ಮಾ ಅವ್ರೇನು ಹೇಳ್ತಾರೆ, ಇಲ್ಲ, ನಿಮ್ಮ ಊರಿಂದ 20-25 ಕಿಲೋಮೀಟರ್ ದೂರದಲ್ಲಿದೆಯಲ್ಲ ಕಾರ್ಕಾಪಲ್ burial ground, ಅಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಜೊತೆ ಹೋಗಿ ನಿಮ್ಮ ತಂದೆಯ ಶವ ಸಂಸ್ಕಾರನ ಅಲ್ಲಿ ಮಾಡ್ಬೋದು ಅಂತ ಹೇಳ್ತಾರೆ. ಅವಾಗ ಇವರು ನಾಗರತ್ನ ಅವ್ರು ಕೊಟ್ಟಿದ್ದು ಮತ್ತು ಸತೀಶ್ ಚಂದ್ರ ಅವ್ರು ಕೊಟ್ಟಿದ್ದು ಎರಡು ಕಾಂಟ್ರರಿ ಆಗಿರುತ್ತೆ. ಅದನ್ನು ಸ್ಪ್ಲಿಟ್ ವರ್ಡಿಕ್ಟ್ ಅಂತ ಹೇಳ್ತಾರೆ. ಅವಾಗ ಯಾವುದನ್ನು ಫಾಲೋ ಮಾಡಬೇಕು ಅಂತ ನೋಡಿದಾಗ ಅವಾಗ ಸತೀಶ್ ಚಂದ್ರ ಶರ್ಮಾ ಅವರೇ ಹೇಳಿದ್ದನ್ನು ಫಾಲೋ ಮಾಡೋದಕ್ಕೆ ತೀರ್ಪಾಗುತ್ತೆ. ಏನದು? ಕಾರ್ಕಾಪಲ್ ಬರಿಯಲ್ ಗ್ರೌಂಡಲ್ಲಿ ವಿತ್ ಪೊಲೀಸ್ ಪ್ರೊಟೆಕ್ಷನ್ ಆ ಊರಿಗೋಗಿ ಅಲ್ಲಿ ಬರಿ ಮಾಡೋದಕ್ಕೋಸ್ಕರ ಏರ್ಪಾಟುಗಳು ಆಗ್ತವೆ. ಹಾಗೆ ಅದೇ ರೀತಿಯಾಗಿ ಸ್ಟೇಟ್ಗೂ ಅವರು ಒಂದು ಆರ್ಡರ್ನ ಪಾಸ್ ಮಾಡ್ತಾರೆ, ಕ್ರಿಶ್ಚಿಯಾನಿಟಿಗೆ ಸಂಬಂಧಪಟ್ಟಂಥ ಬರಿಯಲ್ ಗ್ರೌಂಡ್ಗಳೆಲ್ಲ ಅವರಿಗೆ ಬೇಕಾದದನ್ನೆಲ್ಲ ಏರ್ಪಾಟು ಮಾಡಿಕೊಡಿ ಅಂತ. ಫೈನಲ್ ಆಗಿ high court ಬಾಗಿಲು ತಟ್ಟಿದ್ರು, supreme court ಬಾಗಿಲು ತಟ್ಟಿದ್ರು ಅವರ ಸ್ವಂತ ಊರಿನಲ್ಲಿ ಅವರ ಸಂಬಂಧಿಕರ ಮಧ್ಯದಲ್ಲಿ ಅವಾಗಿಂದ ಮಾಡ್ಕೊಂಡು ಬಂದಂಥ ಆ ಶವ ಸಂಸ್ಕಾರದನ್ನು ಅವರು ತಡೆದು ಹೊಸದಾಗಿ ಒಂದು ಪ್ರತಿಭಟನೆ ಮಾಡಿ ಗಲಭೆ ಮಾಡಿ ಇಲ್ಲಿ ಮಾಡಬಾರ್ದು ಅಂತ ಹೇಳಿದ್ದೆಲ್ಲ ಅದು ತಪ್ಪಿಸಿದ್ರು. ಹಾಗಾಗಿ ತನ್ನ ಸ್ವಂತ ಅಗ್ರಿಕಲ್ಚರ್ ಲ್ಯಾಂಡಲ್ಲೂ ಸಹ ಗ್ರಾಮಸ್ಥರು ಮಾಡಕ್ಕೆ ಬಿಡದೀರ ಅಷ್ಟು ಹೋರಾಟ ಮಾಡ್ತಾರೆ, ಅಷ್ಟು ದ್ವೇಷವನ್ನು ಸಾಧಿಸ್ತಾರೆ. ಇದು ಬಹಳ ದುಃಖಕರವಾದಂಥ ವಿಷಯ. ಒಬ್ಬ ಪಾಸ್ಟರ್ ಸತ್ರೆ ಆತನ ಎಲ್ಲಿ ಶವ ಸಂಸ್ಕಾರ ಮಾಡಬೇಕು ಅನ್ನೋದನ್ನು ಸುಪ್ರೀಂ ಕೋರ್ಟಿಂದ ನಾವು ಆರ್ಡರ್ ತಗೊಂಬರ್ಬೇಕು. ಅಂದರೆ ಡೆಲ್ಲಿಗೆ ಹೋಗಿ ಬಾಗಲ್ ತಟ್ಟಿ ಅಷ್ಟು ಬ್ಯುಸಿಯಾಗಿರೋ ಕೋರ್ಟಲ್ಲಿರೋರನ್ನ ನಾವು ಮಾತಾಡಿಸಿ ಅಲ್ಲಿ ತೀರ್ಪು ತಂದ್ಕೊಳ್ಳೋಂಥ ಪರಿಸ್ಥಿತಿಗೆ ಇವತ್ತು ಕ್ರಿಸ್ಟಿಯಾನಿಟಿ ಬಂದು ನಿಂತ್ಕೊಂಡ್ಬಿಟ್ಟಿದೆ. ಇಷ್ಟೊಂದು ಭಯಂಕರವಾದಂಥ ಹೋರಾಟದ ಮಧ್ಯದಲ್ಲಿ ಕ್ರೈಸ್ತತ್ವ ಸಾಗ್ತಾ ಇದೆ. ಆದರೆ ನಾನು ಏನು ಹೇಳಕ್ ಬರ್ತೀನಿ ಅಂದರೆ, ಯಾಕೆ ನಾವಿನ್ನೂ ಈ ರೀತಿಯಾಗಿ ನಮ್ಮ ಸ್ವಂತ ಜನಗಳನ್ನ, ಒಂದು ದೈವ ಸೇವಕರನ್ನ ಮಣ್ಣು ಮಾಡೋದಕ್ಕೋಸ್ಕರ ನಾವು high court, supreme court ಸುತ್ತಬೇಕಾ? ಯಾಕೆ ಇಷ್ಟೊಂದು ಭಯಂಕರವಾಗಿ ಇರುವಂಥ ಹೋರಾಟ ನಮಗೆ ಬಂದಿದೆ ಅಂತ? ಇವತ್ತು ಅಲ್ಲಿ ನಡೆದಿದೆ, ನಾಳೆ ನಮ್ಮ ಮಧ್ಯದಲ್ಲಿ ನಡೆಯಲ್ಲ ಅಂತ ಗ್ಯಾರಂಟಿ ಏನು? ನಾನು ಕೇಳೋದಿಷ್ಟೇ, ಎಲ್ಲ ಕ್ರಿಶ್ಚಿಯನ್ ಕಮ್ಯುನಿಟಿಯವರು ಸೇರಿಕೊಂಡು ಆಯಾ ಸ್ಥಳಗಳಿಗೆ ಏನೇನು ಬೇಕೋ, ಸ್ಮಶಾನ ಆಗಲಿ, ಕಮ್ಯುನಿಟಿ ಹಾಲ್ ಆಗಲಿ, ಮತ್ತೊಂದಾಗಲಿ, ಮಗದೊಂದಾಗಲಿ ನಾವು ಮಾಡ್ಕೋಬೇಕು. ನಾವು ಯಾವಾಗಲೂ ಪ್ರಸಂಗದಲ್ಲೇ ಲೀನವಾಗಿರ್ತೀವಿ, ಯಾವಾಗಲೂ ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಅಂತಲೇ ಬ್ಯುಸಿಯಾಗಿರ್ತೀವಿ. ಗೌರ್ಮೆಂಟ್ ಕೊಡುವಂಥ ಯಾವುದೇ ಸೌಲಭ್ಯಗಳನ್ನು ತಗೊಳ್ಳಲ್ಲ, ಗೌರ್ಮೆಂಟ್ ಕೊಡುವಂಥ ಸೌಲಭ್ಯಗಳನ್ನು ನಮ್ಮ ವಿಶ್ವಾಸಿಗಳು ಹೇಳ್ಕೊಡೋದಿಲ್ಲ. ನಾವು ಕನ್ವರ್ಷನ್ ಆದಾಗ ಅಲ್ಲಿ ಏನೇನು ಬೆನಿಫಿಟ್ಸ್ ಇದೆ, ಏನೇನು ಪ್ರಾಬ್ಲಮ್ ಇದೆ ಅಂತ ಏನೂ ಹೇಳಲ್ಲ. ಈ ರೀತಿಯಾಗಿ ಪ್ರಾಬ್ಲಮ್ ಬಂದಿದೆ. ಇದು ಡಿಸ್ಟ್ರಿಕ್ಟ್ ಲೆವೆಲ್ ಆದರೆ ಪ್ರಾಬ್ಲಮ್ ಆಗಲ್ಲ, ಸ್ಟೇಟ್ ಲೆವೆಲಲ್ಲಾದರೆ ಪ್ರಾಬ್ಲಮ್ ಆಗಲ್ಲ, ಇಂಪ್ರೂವ್ಡ್ ಆಗಿರುವಂಥ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇರುವಂಥ ಏರಿಯಾಗಳಲ್ಲಾದರೆ ಪ್ರಾಬ್ಲಮ್ ಆಗಲ್ಲ. ಆದರೆ ಗ್ರಾಮಸ್ಥರ ಕಡೆಯಿಂದ ಇರುವಂಥ ಈ ಒಂದು ವಿಷಯವನ್ನು ನಾವು ಕೂಲಂಕುಷವಾಗಿ ಪರೀಕ್ಷೆ ಮಾಡಬೇಕು. ಕ್ರೈಸ್ತತ್ವ ಅಂದರೆ ಬರೀ ಸ್ಟೇಟು ಡಿಸ್ಟ್ರಿಕ್ಟೇ ನಾವು ನೋಡ್ತೀವಿ, ಆದರೆ ಹಳ್ಳಿ ಕಡೆ ಆಗುವಂಥ ವಿಷಯಗಳನ್ನ ನಾವು ಯಾರೂ ಗಮನದಲ್ಲಿ ಇಟ್ಕೊಳ್ಳೋದೇ ಇಲ್ಲ. ಹಳ್ಳಿ ಕಡೆ ಆಗುವಂಥ ವಿಚಾರಗಳನ್ನ ನಾವು ಕೈಗೊಂಡು ತಗೊಳ್ಳೋದೇ ಇಲ್ಲ. ನಾವೊಂದು ಕ್ರಿಶ್ಚಿಯನ್ ಕೌನ್ಸಿಲ್ ಮಾಡಿಕೊಂಡು ಇಂಥ ವಿಚಾರಗಳೆಲ್ಲ ಮಾಡ್ಕೊಂಡು ಡೀಲ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಆದರೆ ಮಾಡೋಕ್ಕೆ ನಮ್ಮಲ್ಲಿ ಯಾವುದೇ ನಾಯಕರಿಗೆ ಆಸಕ್ತಿ ಇಲ್ಲ, ಮುಂದೆನೂ ಬರೋದಿಲ್ಲ ಅನ್ನೋ ವಿಷಯ ನನಗೆ ಚೆನ್ನಾಗಿ ಅರ್ಥ ಆಗಿದೆ. ನಮಗೆ ಆದಂಥ ಚಾನಲ್ ಇಲ್ಲ, ನಮಗೆ ಆದಂಥ ನ್ಯೂಸ್ ಪೇಪರ್ಸ್ ಇಲ್ಲ, ನಮಗೆ ಆದಂಥ ಒಂದು ಕೌನ್ಸಿಲ್ ಇಲ್ಲ, ನಮಗೆ ಆದಂಥ ನಾಯಕರು ನಿಂತು ಮಾತಾಡೋರಿಲ್ಲ. ಪ್ರತಿಯೊಬ್ಬರೂ ಸುವಾರ್ತೆ ಹೇಳೋದ್ರಲ್ಲೇ ಬ್ಯುಸಿ ಆಗಿದ್ದೀವಿ ನಾವು ಹೊರತು ಇಂಥ ವಿಷಯಗಳಲ್ಲಿ ನಾವು ಮಾಡ್ಕೊಳ್ಳೋದಕ್ಕೆ ಮುಂದೆ ಆಗ್ತಾ ಇಲ್ಲ. ಹಾಗಾಗಿ ನೋಡಿ, ಒಬ್ಬ ದೈವ ಸೇವಕ ಸತ್ತಾಗ ಆ ಗ್ರಾಮದಲ್ಲಿ 1986 ಸೇವೆ ಮಾಡಿ ಎಷ್ಟೋ ಕಷ್ಟಪಟ್ಟು ಸುವಾರ್ತೆ ಹೇಳಿ ತನಗೆ ಗೊತ್ತಿರೋ ಜ್ಞಾನದಲ್ಲೇ ಹೇಳ್ಕೊಂಡಿರುವಂಥ ಈ ವ್ಯಕ್ತಿಗೆ ಮಣ್ಣು ಮಾಡೋದಕ್ಕೋಸ್ಕರ ತನ್ನ ಸ್ವಂತ ನೆಲದಲ್ಲಿ ಮಾಡೋದಕ್ಕೂ ಅನುಮತಿ ಕೊಡದೀರಾ ಸುಪ್ರೀಂ ಕೋರ್ಟಿಂದ ಆರ್ಡರ್ ತೆಗೆಸ್ಕೊಳ್ಳೋ ರೀತಿಯಲ್ಲಿ ಬಂದು ಮುಗಿದಿದೆ. ಹಾಗಾಗಿ ನಾನೇನು ಹೇಳಕ್ಕೆ ಬರ್ತೀನಿ ಅಂದರೆ, ಕ್ರೈಸ್ತರು ಈಗಲಾದ್ರೂ ಎಚ್ಚೆತ್ಕೋಬೇಕು, ನಾಯಕರು ಈಗಾಗಲೇ ಎಚ್ಚೆತ್ಕೋಬೇಕು, ಏನೇನು ಬೇಕೋ ಅದೆಲ್ಲ ಮಾಡಿಕೊಂಡು ಮುಂದಾಗಬೇಕು. ಇವತ್ತು ನಮಗೂ ಈ ಪರಿಸ್ಥಿತಿ ಬರಲ್ಲ ಅಂತ ಗ್ಯಾರಂಟಿ ಏನು? ಹಾಗಾಗಿ ಈ ವಿಷಯ ನನಗೆ ಭಾಳ ದುಃಖ ಅನ್ನಿಸ್ತು, ಅದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡೆ. ನೆಕ್ಸ್ಟ್ ವಿಡಿಯೋ ನಿಮ್ಮ ಮುಂದೆ ನಾನು ತಂದು ಪ್ರೆಸೆಂಟ್ ಮಾಡ್ತೀನಿ. ಅಲ್ಲಿವರೆಗೂ ಕರ್ತನ ಕೃಪೆ ನಮ್ಮನ್ನು ಆವರಿಸಲಿ. Thank you.